ಇಡೀ ರಾಜ್ಯದಲ್ಲಿ. ಆ ನಿಟ್ಟಿನಲ್ಲಿ ಇವರೆಲ್ಲರೂ ಇಲ್ಲಿ ಏನೇನು ಕ್ರಮಗಳು ತಗೋತಾ ಇದ್ದಾರೆ, ಯಾವ ರೀತಿ ಚಿಕಿತ್ಸೆಯನ್ನು ಮಾಡ್ತಾ ಇದ್ದಾರೆ, ಅದೆಲ್ಲನೂ ನೋಡೋಕ್ಕೆ ಬಂದಿದ್ದೀವಿ. ಭಾಳ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಮೈಸೂರಲ್ಲೇ ವೇಗವಾಗಿ ಗುಣಮುಖರಾಗ್ ಆಗ್ತಾ ಇರುವಂಥದ್ದು ನಮ್ಮ ಮೈಸೂರಲ್ಲೇ ಅಂತಲೂ ಕೂಡ ಮಾಹಿತಿ ತಿಳಿಸಿರೋದು. ಆ ಕಾರಣ ನಮ್ಮ ವೈದ್ಯರು ಮತ್ತು ಇಲ್ಲಿ ನರ್ಸು ಒಳ್ಳೆ ಕೆಲಸ ಮಾಡ್ತಾ ಇರೋದು. ಸೊ ಅದಕ್ಕಾಗಿ ಇಂಥ ಒಳ್ಳೆ ಕೆಲಸ ಮಾಡ್ತಿರೋ ಕಾರಣಕ್ಕಾಗಿ ನಾವು ಕೂಡ ನಮ್ಮ ಕಡೆಯಿಂದ ಏನೇನು ಕ್ರಮಗಳು ತಗೋಬೇಕಂತನೂ ಕೂಡ ಅವರಲ್ಲಿ ಮಾಹಿತಿಯನ್ನು ತಗೊಂಡಿದ್ದೀವಿ. ನಮ್ಮ ಎಮ್ ಸಿ ಸಿ ಮತ್ತು ಅನೇಕ ಏನೇನು ನಗರದ ಒಂದು ಸ್ವಚ್ಛತೆಗಾಗಿ ಇರ್ಬೋದು, ಮತ್ತು ಈ ಲಾರ್ವಾ ಇದೇನಿದೆ ಅದನ್ನ ಕ್ಲೀನಪ್ ಮಾಡೋಕ್ಕೆ, ಮತ್ತು ಈ ಲಾರ್ವಾ ಹಾಟ್ಸ್ಪಾಟ್ಸು ಏನೇನು ವಾಟರ್ ಎಲ್ಲೆಲ್ಲಿ ಕಲೆಕ್ಟ್ ಆಗಿರುತ್ತೆ, ಸಂಗ್ರಹವನ್ನು ಆಗಿರುವಂಥದ್ದು ಜಾಗದಲ್ಲಿ ನೀರು, ಅದೆಲ್ಲನೂ ನಾವು ಆದಷ್ಟು ಕಮ್ಮಿ ಮಾಡಬೇಕು ಅಂತಲೂ ಕೂಡ ಒಂದು ಕ್ರಮ ತಗೋಬೇಕು ಅಂತ ಸೂಚನೆ ಕೊಡಬೇಕು ಅಂತಲೂ ಹೇಳಿದ್ದಾರೆ. ಎಲ್ಲ ಕ್ರಮಗಳನ್ನು ತಗೊಂತ ನಾವು ಕೂಡ ಅಲ್ಲಿ ಸಲಹೆಯನ್ನು ಕೊಡ್ತೇವೆ.
ಸಭೆ ಏನಾದ್ರು ಮಾಡ್ತೀರಾ ಸರ್?
ಸರ್
ಸಭೆ ಮಾಡ್ತೀರಾ? ಅಧಿಕಾರಿಗಳ ಸಭೆ, ವೈದ್ಯಾಧಿಕಾರಿಗಳ ಸಭೆ ಸರ್?
ಮಾಡಬೇಕಂತನೂ ಕೂಡ ಒಂದು ಯೋಜನೆ ಇದೆ. ನಮ್ಮ ಸ್ಥಳೀಯ ಎಲ್ಲ ಮುಖಂಡರ ಜೊತೆಗೆ ಚರ್ಚೆ ಮಾಡಿ ಅದನ್ನ ತೀರ್ಮಾನ ತಗೋತೀವಿ.
ಸರ್ ಈಗ ಈ ಆಸ್ಪತ್ರೆಗೆ ಐದು ಜಿಲ್ಲೆಗಳಿಂದ ಪೇಷಂಟ್ಸ್ ಜಾಸ್ತಿ ಇದ್ದಾರೆ.
ಸಂಸದರಾದ ಬಳಿಕ ಮೊದಲನೇ ಬಾರಿಗೆ
ಬೇಸಿಕ್ ಫೆಸಿಲಿಟೀಸ್ ಸ್ವಲ್ಪ ಕಡಿಮೆ ಇದೆ. ಅದಕ್ಕೆ ಸ್ವಲ್ಪ ಇನ್ಫ್ರಾಸ್ಟ್ರಕ್ಚರ್ ಜಾಸ್ತಿ ಮಾಡಬೇಕು ಅನ್ನೋದು.
ಇನ್ನೊಂದ್ಸತಿ ಅವ್ರ ಜೊತೆ ಕೂತ್ಕೊಂಡು ಪರಿಶೀಲನೆ ಮಾಡ್ತೀನಿ. ಆಗಲೇ ಅವರು ಹೇಳಿದ್ದಾರೆ, ನಮ್ಮ ಡಯಾಲಿಸಿಸ್, ಒ ಪಿ ಡಿ ಅನೇಕ ಒಂದು ವಿಭಾಗಗಳನ್ನು ನೋಡಿದ್ದೀವಿ. ಅವ್ರ ಜೊತೆ ಕೂತ್ಕೊಂಡು ಚರ್ಚೆ ಮಾಡಿದ ನಂತರ ನಾವು ಏನೇನು ಡಿಮ್ಯಾಂಡ್ ಇದೆ ಅದನ್ನ ನಾವು ನೋಡೋಣ.
ಸರ್, ಸಂಸದರಾದ ಬಳಿಕ ಮೊದಲನೇ ಬಾರಿಗೆ ಅಧಿವೇಶನ ಅಧಿವೇಶನದಲ್ಲಿ ಭಾಗಿಯಾಗಿದ್ರಿ, ಹೇಗೆ ಅನ್ಸುತ್ತೆ?
ಇಲ್ಲ, ಇದು ನಮ್ಮ ಕರ್ತವ್ಯ, ನಾವು ಮಾಡಬೇಕಾಗಿರುವಂಥದ್ದು ಕೆಲಸ. ಜನರ ಸೇವೆ ಮಾಡೋದು ನಮ್ಮ ಸೌಭಾಗ್ಯ ಹಾಗೂ ಕರ್ತವ್ಯ. ಅದನ್ನ ನಾವು ಮಾಡ್ತಾ ಮುಂದುವರಿತೀವಿ.
ಸರ್, ಮೈಸೂರು ಕೊಡಗು ಕ್ಷೇತ್ರದ ಅಭಿವೃದ್ಧಿಯ ಬಗ್ಗೆ ಏನಾದ್ರು ಕೇಂದ್ರ ಸಚಿವರನ್ನ ಭೇಟಿ ಮಾಡುವಂಥದ್ದು ಯಾವ್ದಾದ್ರು ವಿಚಾರಗಳು ಚರ್ಚೆ ಮಾಡಿದ್ದೀರಾ ಅಂತ?
ಎಲ್ಲರನ್ನೂ ಕರ್ಟಸಿಯಾಗಿ ವಿಸಿಟ್ ಮಾಡಿದ್ದೀವಿ. ಅಂದರೆ ಏನೇನು ಮಾಡಬೇಕು ಅಂತ ನಾವು ಚರ್ಚೆಯನ್ನು ಮಾಡಿದ್ದೀವಿ. ಮುಂದೆ ಅಧಿಕೃತವಾಗಿ ಮುಂಬರುವ ಸೆಷನಲ್ಲಿ ಅದು ಬೇಡಿಕೆಯನ್ನು ಕೊಡ್ತೀವಿ.
ಸರ್, ಈಗ ರಾಜ್ಯ ರಾಜಕಾರಣದಲ್ಲಿ ಸಾಕಷ್ಟು ಸದ್ದು ಮಾಡ್ತಾ ಇರೋದು ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದ ಫಿಫ್ಟಿ ಫಿಫ್ಟಿ ಅನುಪಾತದಲ್ಲಿ ನಿವೇಶನ ಹಂಚಿಕೆ ವಿಚಾರಕ್ಕೆ ಸಾಕಷ್ಟು ಅವ್ಯವಹಾರ ಆಗಿದೆ ಅನ್ನುವಂಥ ನಿಟ್ಟಿನಲ್ಲಿ ಸಿ ಬಿ ಐಗೆ ವಹಿಸಿ ಅನ್ನುವಂಥ ವಿಚಾರಗಳನ್ನು ಬಿಜೆಪಿಯವರು ಮಾಡ್ತಿದ್ರು. ನೀವು ಈ ಒಂದು ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರ
ನಾನಾಗಲೇ ಹೇಳಿದ್ದೀನಿ, ಇದು ಸಿ ಬಿ ಐಗೆ ಒಪ್ಪಿಸಬೇಕು ಅಂತ. ಕಾರಣ ಇದು ಭಾಳ ಗಂಭೀರವಾದದ್ದು ಮತ್ತು ಇಲ್ಲಿ ಬೇಕಾದಷ್ಟು ಮುಖ್ಯಸ್ಥರ ಒಂದು ಹೆಸರು ಒಂದು ಇದರಲ್ಲಿ ಬಂದಿರೋ ಕಾರಣಕ್ಕಾಗಿ ಇನ್ನೊಂದು ಫೇರ್ ಆಗಿ ಯಾವುದೇ ಒಂದು ನಿಷ್ಪಕ್ಷಪಾತವಾಗಿ ತನಿಖೆ ಮಾಡಬೇಕಾಗಿರೋದು ಭಾಳ ಮುಖ್ಯ. ಸೊ ಈ ನಿಟ್ಟಿನಲ್ಲಿ ಅವರು ಮುಂದುವರಿಬೇಕಾಗಿ ಅಂತ ನಾವು ಕೂಡ ಬೇಡಿಕೆಯನ್ನು ಮಾಡಿದ್ವಿ.
ಮೂಡಾಗೆ ಈ ಒಂದು ಸಮಿತಿ ಸದಸ್ಯರನ್ನ ನೇಮಕ ಮಾಡುವಂಥ ಸಂದರ್ಭದಲ್ಲಿ ಆ ಶಾಸಕರುಗಳನ್ನ ಇಲ್ಲದೇನೆ ಕಡಿಮೆ ಮಾಡುವಂಥ ಕೆಲಸಕ್ಕೂ ಸಹ ಒಂದು ಶಿಫಾರಸನ್ನು ಮಾಡಬೇಕು ಅಂತ ಒತ್ತಾಯ ಕೇಳಿ ಬರ್ತಿದೆ ಸರ್.
ಅದೇ ರೀತಿ ಒಂದು ಒತ್ತಾಯ ನಂಗೆ ಬಂದಿಲ್ಲ. ಆದರೆ ನಾನು ಅನುಭವಿಸಿರುವಂಥದ್ದು ಈ ಮೂಡ ಅಲ್ಲಿ ಏನೇನು ನಡೀತಾ ಇರೋದು ಮತ್ತು ಇವತ್ತೆಲ್ಲ ಬರೀ ಹಿಂದೆ ಎರಡು ಮೂರು ವರ್ಷದಲ್ಲೂ ಕೂಡ ಇಂಥ ಒಂದು ಹಗರಣಗಳಿರ್ಬೋದು ಅಥವಾ ಏನೋ ಒಂದು ಈ ರೀತಿಯ ಸ್ಕ್ಯಾಮ್ಗಳು ಆಚೆ ಬರ್ತಾ ಇರೋದು ನಿಜವಾಗ್ಲೂ ಭಾಳ ದುಃಖವಾದದ್ದು. ಇಂಥದ್ದು ಮೂಡ ಇರೋದು ಕಾರಣನೇ ನಮ್ಮ ಮೈಸೂರಿನ ನಾಗರಿಕರಿಗೆ ಅವ್ರಿಗೆ ಒಂದು ಒಳ್ಳೆ ವ್ಯವಸ್ಥೆ ಕೊಡಬೇಕು, ಇರೋಕೆ ಜಾಗ ಕೊಡಬೇಕು, ಸೈಟ್ ಅಲಾಟ್ಮೆಂಟ್ ಕರೆಕ್ಟಾಗಿ ಆಗಬೇಕು ಉದ್ದೇಶದಿಂದ ಇರೋದು. ಸೊ ಅದಕ್ಕಾಗಿ ಆ ಉದ್ದೇಶದಿಂದ ಅವ್ರು ಕೆಲಸ ಮಾಡಬೇಕು. ಅದಕ್ಕೆ ತಕ್ಕಂತೆ ನಾವು ಯಾವ ರೀತಿ ಅವರ ನಾಯಕ ಅದರಲ್ಲಿ ಯಾವ ರೀತಿ ನಾಯಕತ್ವದ ಒಂದು ಪೊಸಿಷನ್ಸನ್ನು ಏನು ಕೊಡಬೇಕು ಅದನ್ನು ಕೂಡ ರಿವ್ಯೂ ಮಾಡಬೇಕಾಗಿದೆ.
ಸರ್, ಮೈಸೂರು ಮಹಾರಾಜರು ಬಡವರು ಸೈಟ್ ಕೊಡಬೇಕು ಅಂತ ಇಟ್ಟಿದ್ದು, ಬರೀ ಶ್ರೀಮಂತರು ಪಾಲಾಗ್ತಾ ಇದೆ. ಯಾಕೆಂದ್ರೆ ನೆಕ್ಸ್ಟ್ ಮೂಡ ಮೀಟಿಂಗ್ ನೀವು ಅಟೆಂಡ್ ಆಗ್ಬಿಟ್ಟು ಏನಾದ್ರು ಸ್ವಲ್ಪ ಏನಾದ್ರು ಅದಕ್ಕೆ ಏನಾದ್ರು ಬಡವರು.
ಇಲ್ಲ, ಆ ಇಶ್ಯೂನ ಡೆಫಿನೆಟಾಗಿ ನಾವು ಮಂಡಿಸ್ತೀವಿ.
ಜನಗಳಿಗೆ ಪಾಸಿಟಿವ್ ಬಂದಿರತಕ್ಕಂಥದ್ದು. ಒಂದು ತೃಪ್ತಿಕರ ವಿಷಯ ಏನಂದರೆ, ಇಂದಿನ ಇಪ್ಪತ್ತು ದಿನಗಳಲ್ಲಿ ಏನು ಡೆಂಗು ಪಾಸಿಟಿವಿಟಿ ರೇಟ್ ಏನಿದೆ ಅದು ಗಣನೀಯವಾಗಿ ಇಳಿಕೆ ಆಗ್ತಾ ಇದೆ. ಹದಿನೇಳು ಪರ್ಸೆಂಟು ಹದಿನಾರು ಪರ್ಸೆಂಟ್ ಇರ್ತಕ್ಕಂಥದ್ದು ಈಗ ಹನ್ನೊಂದು ಪರ್ಸೆಂಟ್ಗೆ ಬಂದಿದೆ. ಈ ನಿಟ್ಟಿನಲ್ಲಿ ನಾವು ಸರ್ಕಾರದಿಂದ ಬಂದಂಥ ಸುತ್ತ ಸುತ್ತೋಲೆಗಳು ಮತ್ತು ಮಾನ್ಯ ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ಇಲ್ಲಿ ನಡೆದ ಸಭೆಯಲ್ಲಿ ಏನು ಫ್ರೈಡೇ ಒಣ ದಿನ ಅಥವಾ ಡ್ರೈ ಡೇಯನ್ನು ಅಬ್ಸರ್ವ್ ಮಾಡಬೇಕು ಅನ್ನತಕ್ಕಂಥದ್ದು ಏನು ಡೈರೆಕ್ಷನ್ಸ್ನ ಕೊಡಲಾಗಿತ್ತು. ಅದು ಈ ಹಿನ್ನೆಲೆಯಲ್ಲಿ ನಾವು ಮನೆಮನೆಗೆ ಭೇಟಿ ನೀಡಿ ಇಲ್ಲಿ ತನಕ ಸುಮಾರು ಏಳು ಲಕ್ಷಕ್ಕೂ ಅಧಿಕ ಮನೆಗಳಿಗೆ ಆಶಾ ಕಾರ್ಯಕರ್ತೆಯರು, P H C Os, H I Os ಮತ್ತು ಅಂಗನವಾಡಿ ಕಾರ್ಯಕರ್ತೆಯರು ಒಳಗೊಂಡಂತೆ ಗ್ರಾಮ ಪಂಚಾಯತ್ ಮಟ್ಟದಲ್ಲಿರತಕ್ಕಂಥ ಇತರ ಇಲಾಖೆ ಸಿಬ್ಬಂದಿ ವರ್ಗದವರು ಮತ್ತು ಅರ್ಬನ್ ಏರಿಯಾದಲ್ಲಿ ಕೆಲಸ ಇರತಕ್ಕಂಥ ಇತರ ಇಲಾಖೆಯ ಸಿಬ್ಬಂದಿ ವರ್ಗದವರನ್ನು ಒಳಗೊಂಡಂತೆ ಸರಿಸುಮಾರು ಏಳು ಲಕ್ಷದ ಅರವತ್ತು ಸಾವಿರಕ್ಕೂ ಅಧಿಕ ಮನೆಗಳಿಗೆ ಭೇಟಿ ನೀಡಿ ನಾವೀಗ ಆಲ್ರೆಡಿ ಲಾರ್ವಾ ಸರ್ವೆಯನ್ನು ಮಾಡಿದ್ದೀವಿ. ನಮಗೀಗ ಆಲ್ರೆಡಿ ಎಲ್ಲ ಸಾರ್ವಜನಿಕರಿಗೂ ಮಾಧ್ಯಮಗಳ ಮೂಲಕ ಮತ್ತು ಇಲಾಖೆಯ ಮೂಲಕ ಈಗ ಆಲ್ರೆಡಿ ಮಾಹಿತಿ ನೀಡುವಂತೆಯೇ ಇದರಲ್ಲಿ ಮುಖ್ಯವಾಗಿ ಏಡಿಸ್ ಈಜಿಪ್ಟಿ ಎನ್ನೋ ಸೊಳ್ಳೆಯಿಂದ ಈ ಡೆಂಗಿ ಜ್ವರ ಬರತಕ್ಕಂಥದ್ದು. ಅದು ವಿಶೇಷವಾಗಿ ಏನು ಮನೆಗಳಲ್ಲಿ ಫ್ಲವರ್ ಪಾಟ್ಸ್ ಕೆಳಗಡೆ ನೀರು ಸಂಗ್ರಹಣೆ ಆಗಿರತಕ್ಕಂಥದ್ದು ಇರ್ಬೋದು, ಅಥವಾ ಫ್ರಿಡ್ಜ್ ಕೆಳಗೆ, ಎ ಸಿ ಕೂಲರ್ಸು, ಅಥವಾ ಮ್ಯಾನ್ ಮೇಡ್ ಡೊಮ್ಯಾಸ್ಟಿಕ್ ಏನು ವಾಟರ್ ರಿಸರ್ವಯರ್ಸ್ ಏನಿದೆ ಅಂಥ ಕಡೆ ಏನು ಬ್ರೀಡಿಂಗ್ ಆಗಿರುತ್ತೆ ಅದನ್ನೆಲ್ಲದೂ ನಾವು ಐಡೆಂಟಿಫೈ ಮಾಡಿ ಟೆಮೋಫಾಸ್ ಸೊಲ್ಯೂಷನ್ ಏನು ರಾಜ್ಯ ಮಟ್ಟದಿಂದ ನಮಗೆ ಸಪ್ಲೈ ಆಗಿದೆ ಟೆಮೋಫಾಸ್, ಅದನ್ನು ಬಳಸ್ಕೊಂಡು ಮನ್ಮೆಗೆ ಭೇಟಿ ನೀಡ್ತಾ ಇದ್ದೀವಿ. ಮತ್ತು ಲಾರ್ವಾ ಡೆನ್ಸಿಟಿಯನ್ನು ಕಮ್ಮಿ ಮಾಡೋ ನಿಟ್ಟಿನಲ್ಲಿ ಎಲ್ಲ ಪ್ರಯತ್ನವನ್ನು ನಾವು ಸಮುದಾಯ ಹಂತದಲ್ಲಿ ಮಾಡಿದ್ದೀವಿ. ಹಾಗೆ ಮುಂದುವರೆದು ಸುಮಾರು ಒಂದು ಸಾವಿರದ ಮುನ್ನೂರಕ್ಕೂ ಅಧಿಕ ವಾಟರ್ ರಿಸರ್ವಯರ್ಸ್ಗಳಲ್ಲಿ ಗ್ಯಾಂಬೂಸಿಯಾ ಆ್ಯಂಡ್ ಗಫಿ ಫಿಶಸನ್ನು ರಿಲೀಸ್ ಮಾಡಿದ್ದೀವಿ. ಏಡಿಸ್ ಈಜಿಪ್ಟಿ ಡೆನ್ಸಿಟಿನ ಕಮ್ಮಿ ಮಾಡಲಿಕ್ಕೆ one of the best method of biological control ಅಂದರೆ ಇದು ಗ್ಯಾಂಬೂಸಿಯಾ ಗಫಿ ಫಿಶಸ್ಸು. ಮತ್ತು ಸಾರ್ವಜನಿಕರಿಂದನೂ ಸಹ ನಮಗೆ ಇಲಾಖೆಗೆ, ನನಗೆ ಮತ್ತು ನಮ್ಮ ಅಧಿಕಾರಿಗಳಿಗೆ ಫೋನ್ ಮಾಡಿ ಇಂಥ ಕಡೆ ಗ್ಯಾಂಬೂಸಿಯಾ ಗಫಿ ಫಿಶಸನ್ನು ಮೀಡ್ ನೀಡಿ ಅಂತ ಈವನ್ ಸಾರ್ವಜನಿಕರು ಸಹ ನಮಗೆ ಕರೆ ಮಾಡಿ ನೋಡಿದ ಹೇಳ್ತಾ ಇದ್ದಾರೆ. ಆ ಹಿನ್ನೆಲೆಯಲ್ಲಿ ಇಂದಿನ ವಾರ ವಾರದಿಂದನೂ ನಾವು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ವಾಟರ್ ರಿಸರ್ವಾಯರ್ಸ್ಗಳಲ್ಲಿ ಗ್ಯಾಂಬೂಸಿಯಾ ಗಫಿ ಫಿಶಸನ್ನು ಮೀಡ್ತಾ ಇದ್ದೀವಿ. ಇದು ನಾವು ಸಮುದಾಯ ಹಂತದಲ್ಲಿ ಪಬ್ಲಿಕ್ ಹೆಲ್ತ್ ಪ್ರಿವೆನ್ಷನ್ ಆ್ಯಕ್ಟಿವಿಟಿ ಮಾಡಲಿಕ್ಕೆ ತೆಗೆದುಕೊಂಡಿರೋ ಕ್ರಮಗಳು. ಹಾಗೆ ಮುಂದುವರೆದು ಫೆಸಿಲಿಟಿ ಲೆವೆಲಲ್ಲಿ ಎಲ್ಲ ನಮ್ಮ ನೂರ ಅರವತ್ತೆಂಟು ಆಸ್ಪತ್ರೆಗಳಲ್ಲಿ even health and wellness centres ಏನು ಮುನ್ನೂರ ತೊಂಬತ್ತಾರು ಹೆಲ್ತ್ ಆ್ಯಂಡ್ ವೆಲ್ನೆಸ್ ಸೆಂಟರ್ಸ್ ಇದೆ, ಅದನ್ನು ಒಳಗೊಂಡಂತೆ ಕೆ ಆರ್ ಹಾಸ್ಪಿಟಲ್ ಮತ್ತು ಡಿಸ್ಟ್ರಿಕ್ಟ್ ಹಾಸ್ಪಿಟಲ್, ಮೈಸೂರು ಅರ್ಬನ್ ಇರತಕ್ಕಂಥ ಹನ್ನೊಂದು ವಿವಿಧ ಆಸ್ಪತ್ರೆಗಳಲ್ಲೂ ಸಹ ಎಲ್ಲ ಡೆಂಗು ಪ್ರೋಟೋಕಾಲ್ಗೆ, ಡೆಂಗು ಟ್ರೀಟ್ಮೆಂಟ್ಗೆ ಬೇಕಾಗಿರತಕ್ಕಂಥ ಎಲ್ಲ ಔಷಧಿಗಳನ್ನು ನಾವು ಲಭ್ಯ ಇಟ್ಕೊಂಡಿದ್ದೀವಿ. ಈ ನಿಟ್ಟಿನಲ್ಲಿ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಮೈಸೂರು ಡೆಂಗು ನಿಯಂತ್ರಣ ಇದರಲ್ಲಿ ಸಮರೋಪಾದಿಯಲ್ಲಿ ಎಲ್ಲ ಆ್ಯಕ್ಟಿವಿಟೀಸನ್ನು ಟ್ವೆಂಟಿ ಫೋರ್ ಬಾರ್ ಸೆವೆನ್ ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳನ್ನು ಇದು ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಮಾಡಿ ಡೆಂಗ್ಯೂನ ನಿಯಂತ್ರಣ ಮಾಡ್ತೀವಿ ಅನ್ನೋ ಅಂಶವನ್ನು ನಿಮ್ಗಳ ಮೂಲಕ ಕೇಳಲಿಕ್ಕೆ ಇಚ್ಛೆಪಡ್ತೇನೆ.
ಸರ್, ಈಗಾಗಲೇ ಮೈಸೂರು ಜಿಲ್ಲೆಯಲ್ಲಿ ಡೆಂಗು ಪ್ರಕರಣಗಳು ಜಾಸ್ತಿ ಇದೆ. ಆದರೆ ಈಗ ಆಷಾಢ ಮಾಸ ಬರೋದ್ರಿಂದ ಸಾಕಷ್ಟು ದೇವಾಲಯ ಕಾರ್ಯಕ್ರಮಗಳಾಗ್ತವೆ ಮತ್ತು ಸಾಮೂಹಿಕ ದಾಸೋಹ ಇರುತ್ತೆ, ಪ್ರಸಾದ ವಿತರಣೆ ಈ ಥರದ್ದೆಲ್ಲ ಇರುತ್ತೆ. ಅದ್ರ ಮೇಲೆ ನಿಗಾ ಇಟ್ಟಿದ್ದೀರಾ ಸರ್?
ಅಲ್ಲ, ಈ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಮೊನ್ನೆ ಮಾನ್ಯ ಉಸ್ತುವಾರಿ ಸಚಿವರ ಅಧ್ಯಕ್ಷತೆಯಲ್ಲಿ ಭಾನುವಾರ ಪ್ರತ್ಯೇಕ ಸಭೆಯನ್ನು ನಡೆಸಿ ಈ ಆಷಾಢ ಮಾಸದಲ್ಲಿ ಎಸ್ಪೆಷಲಿ ಚಾಮುಂಡೇಶ್ವರಿ ತಾಯಿ ದೇವಸ್ಥಾನದ ಸನ್ನಿಧಿಯಲ್ಲಿ ಮೇಲ್ಗಡೆ ಇರ್ಬೋದು, ಕೆಳಗಡೆ ಮತ್ತು ಇತರ ದೇವಸ್ಥಾನಗಳಲ್ಲಿ ನಡೆಯತಕ್ಕಂಥ ಎಲ್ಲಿ ಜನಸಂದಣಿ ಜಾಸ್ತಿ ಇದೆ ಆ ನಿಟ್ಟಿನಲ್ಲಿ ಪ್ರತ್ಯೇಕ ಆ್ಯಂಬುಲೆನ್ಸ್ ವ್ಯವಸ್ಥೆ ಮತ್ತು ವೈದ್ಯಾಧಿಕಾರಿಗಳ ತಂಡ ವ್ಯವಸ್ಥೆ ಮಾಡಬೇಕು ಅಂತ ಮಾನ್ಯ ಸಚಿವರು ಸೂಚನೆಯನ್ನು ನೀಡಿದ್ದಾರೆ. ಬೆಳಗ್ಗೆ ಡಿ ಸಿ ಸರ್ ಸಹ ನನಗೆ ಫೋನ್ ಮಾಡಿ.
This is the O P D block, sir. ಎಲ್ಲ ಸ್ಪೆಷಾಲಿಟೀಸ್ ಒ ಪಿ ಡಿ ನಡೆಯುತ್ತೆ ನಮ್ದು ಈ ಕಡೆ. ಇಲ್ಲ, ಎರಡು ಇಲ್ಲ, ಇವತ್ತು ಸೇರಿ. ಓಕೆ. ಯಾವುದು ಸವಿತಾನಾ?
ರಿಪೋರ್ಟ್ ಬಂದಿದೆ, ರಿಪೋರ್ಟ್ ಬಂದಿದೆ.
ಸರ್, ಇವಾಗ ತಾಲೂಕು ಹಾಸ್ಪಿಟಲೆಲ್ಲ ಇರೋದ್ರಿಂದ ಡಿಮ್ಯಾಂಡ್ ಅಷ್ಟೊಂದಿಲ್ಲ ಸರ್.
ಸೆವೆಂಟೀನ್ ಹೊಸ ಇನ್ಸ್ಟ್ರೂಮೆಂಟ್ಸ್ ಬಂದಿದೆ.
ಯಾವುದು ಮಾತಾಡ್ತೀನಿ ಸರ್. ಆ್ಯಕ್ಚುಲಿ ಇಲ್ಲಿ ಡಿಸ್ಟ್ರಿಕ್ಟ್ ಹಾಸ್ಪಿಟ್ಲಿಗೆ ಫಿಫ್ಟೀನ್ ಮಿನಿಮಮ್ ಫಿಫ್ಟೀನ್ ಬೆಡ್ಸ್ ಬೇಕು ಸರ್. ಇವರು ತ್ರೀ ತ್ರೀ ಇದನ್ನು ಬೆಡ್ಸ್ ಹಾಕೊಂಡು ಬರ್ತಾ ಇದ್ದಾರೆ ಸರ್ ಪೇಷಂಟ್ಸ್.
Positivity rate. ಅನುಪಣ.
ಸುಮ್ಮನೆ ತುಂಬ ಇದು ಮಾಡ್ಕೊಳ್ಳಿ.
ಇಲ್ಲ, ಒಳಗಡೆ ಇಲ್ಲ, ಯೂಶಲಿ ನಾವು ಎಮರ್ಜೆನ್ಸಿ ಇರೋರ್ನ ಒಳಗೆ ಡೈರೆಕ್ಟಾಗಿ ಕ್ಯಾಶುಯಾಲಿಟಿ ಕರ್ಕೊಂಡು ಹೊರ್ಟೋಗ್ತೀವಿ.